Sandhya,
ಅಮ್ಮ ದೇವ್ರೇ, ಎಲ್ರೂ ಚೆನ್ನಾಗಿರೋ ಹಾಗೆ ಮಾಡಿ. ಯಾವುದೇ ಕಾಯಿಲೆ ಇಲ್ದೇ ಇರೋ ಥರ ನೀವೇ ನೋಡ್ಕೋಬೇಕು. ಅಯ್ಯಯ್ಯೋ, ಕಳ್ಳ ಕಳ್ಳ!
ಆ ಕಳ್ಳ ಅಜ್ಜಿ ದುಡ್ಡನ್ನ ತಗೊಂಡು ಓಡೋಗ್ತಾ ಇದ್ದಾನೆ.
ಇದನ್ನಿಟ್ಕೋ, ಇಟ್ಕೋ.
ಏಯ್, ನೀನೆಲ್ಲೇ ಹೋಗ್ತಾ ಇದೀಯಾ?
ಎಲ್ಲಿ ನೋಡ್ತಿದ್ಯಾ? ಆ? ದುಡ್ಡು ಕೊಡೋ, ಕೊಡೋ ಅಂದೆಲ್ಲ.
ಅಯ್ಯಯ್ಯೋ, ನನ್ ದುಡ್ಡು ಸಿಕ್ತು.
ಛೇ,
ನಿನಗ್ ಒಳ್ಳೇದಾಗ್ಲಿ ಅಮ್ಮ.
ತಗೊಳ್ಳಿ ಅಜ್ಜಿ, ಹೋಗ್ ಬನ್ನಿ.
ತುಂಬಾ ಧನ್ಯವಾದ ಅಮ್ಮ.
ದಿವ್ಯಾ, ಏನೇ ಇನ್ನೂ ಹೋಗ್ದೆ ಇಲ್ಲೇ ಕೂತ್ಕೊಂಡು ಓದ್ತಿದ್ಯಾ?
ಹಾ,
ಹೇ ದಿವ್ಯಾ,
ನಿನ್ನ ಆಶೀರ್ವಾದ ಬೇಕು ಅಕ್ಕ.
ಹೇ ಎದ್ದೇಳು.
ಇವತ್ತು ಎಕ್ಸಾಮ್ ಬರೆಯಕ್ ಹೋಗ್ತಾ ಇದ್ದೀನಿ. ಎಕ್ಸಾಮ್ ಇರುವಾಗೆಲ್ಲ ನೀನೇ ಆಶೀರ್ವಾದ ಮಾಡೋದು ತಾನೇ? ಆಶೀರ್ವಾದ ಮಾಡು ಅಕ್ಕ.
ಆಲ್ the best, ಎದ್ದೇಳು. ಅಪ್ಪ
ಬಂದೆ sandhya.
ಅಪ್ಪ
ದೇವಸ್ಥಾನಕ್ಕೆ ಹೋಗಿ ಬಂದ್ಯಾ?
ಹೋಗ್ ಬಂದೆಪ್ಪ.
ಆ.